Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಕಾರ್ಯಕ್ರಮದಲ್ಲಿ ಮಕ್ಕಳ ರಜಾ ಅವಧಿಯಲ್ಲಿ ಸಮಯದ ಸದುಪಯೋಗ ಎನ್ನುವ ವಿಷಯದ ಬಗ್ಗೆ ನಾವುಗಳು ಮಾತನಾಡುವವರಿದ್ದೇವೆ. ಈಗಾಗಲೇ ಬೇಸಿಗೆ ರಜೆ ಆರಂಭಗೊಂಡಿದೆ. ಮಕ್ಕಳೆಲ್ಲರೂ ತಮ್ಮ ಮನೆಯಲ್ಲಿ ವ್ಯವಸ್ಥಿತವಾಗಿ ಆಟ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ತಾ ಇದ್ದಾರೆ. ಹಾಗಿರುವಾಗ ನಮ್ಮ ಮಕ್ಕಳ ರಜಾ ಅವಧಿ ಹೇಗೆ ಕಳೆಯುತ್ತಿದೆ ಎನ್ನುವುದರ ಬಗ್ಗೆ ನಾವುಗಳು ಗಮನ ಹರಿಸ್ತಿದ್ದೇವೆಯಾ ಎನ್ನುವಂಥದ್ದು ಬಹುದೊಡ್ಡ ಪ್ರಶ್ನೆ. ಬೇಸಿಗೆಯ ರಜಕ್ಕೂ ಮುನ್ನ ಪರೀಕ್ಷೆಯ ಚಟುವಟಿಕೆಗಳು ಇದ್ದ ಕಾರಣಕ್ಕಾಗಿ ಮಕ್ಕಳೆಲ್ಲರೂ ಕೂಡ ಅವರದೇ ಆದ ರೀತಿಯಲ್ಲಿ ಓದುವ, ಬರೆಯುವ ಚಟುವಟಿಕೆಗಳಲ್ಲಿ ವಿಶೇಷವಾಗಿ ತೊಡಗಿಸಿಕೊಂಡಿದ್ರು. ಈಗೇನಿದ್ದರೂ ಮಕ್ಕಳು ಅವರ ವ್ಯವಸ್ಥಿತವಾದ ಚಟುವಟಿಕೆಗಳಿಂದ ಹೊರತಾಗಿ ವಿಶೇಷವಾದ ರೀತಿಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿರ್ತಾರೆ. ಹಾಗಾದ್ರೆ ಅವರ ಸಮಯ ಹೇಗೆ ಕಳೀತಾ ಇದೆ ಅನ್ನೋದನ್ನ ನಾವುಗಳು ಗಮನಿಸುವುದು ಎಷ್ಟು ಅವಶ್ಯಕ. ಹೆಚ್ಚಿನ ಸಂದರ್ಭದಲ್ಲಿ ಇವತ್ತಿನ ತುಂಬು ಕುಟುಂಬಗಳಿಲ್ಲದ ಸಮಯದಲ್ಲಿ ಮಕ್ಕಳು ಅವರಷ್ಟಕ್ಕೆ ಅವರೇ ಮೊಬೈಲ್ಗಳಿಗೆ, ಟೆಲಿವಿಷನ್ ಮಾಧ್ಯಮಗಳಿಗೆ ದಾಸರಾಗಿ ಕೂರುವಂತಹ ಸಂಖ್ಯೆಯೇ ಜಾಸ್ತಿ. ಇಂಥ ಅವಧಿಯಲ್ಲಿ ನಮ್ಮ ಮಕ್ಕಳು ಮೊಬೈಲ್ನಲ್ಲಿ ಯಾವ ರೀತಿಯ ಕಾರ್ಯಕ್ರಮವನ್ನ ನೋಡ್ತಾ ಇದ್ದಾರೆ ಅನ್ನುವ ಬಗ್ಗೆ ಪೋಷಕರು ಗಮನ ಹರಿಸಬೇಕು. ಇವತ್ತಿನ ದಿನಮಾನಸದಲ್ಲಿ ಹೆಚ್ಚಿನ ತಂದೆ ತಾಯಿಗಳಿಬ್ಬರೂ ಕೂಡ ವೃತ್ತಿಯಲ್ಲಿ ಇರೋದ್ರಿಂದ ಮಕ್ಕಳ ಸಮಯ ಹೇಗೆ ಕಳೀತಾ ಇದೆ ಅನ್ನೋದರ ಬಗ್ಗೆ ಗಮನ ಹರಿಸೋದು ಕಷ್ಟ ಸಾಧ್ಯ. ಅವರ ಕೈಗೆ ಮೊಬೈಲ್, ಕಂಪ್ಯೂಟರ್, ಟೆಲಿವಿಷನ್ ನಂತಹ ನವಮಾಧ್ಯಮಗಳು ದೊರಕುವುದರಿಂದ ಅವರಿಗೆ ಯಾವ ರೀತಿಯ ಆಸಕ್ತಿದಾಯಕ ಕಾರ್ಯಕ್ರಮಗಳು ಬೇಕೋ ಅವೆಲ್ಲವನ್ನ ನೋಡುವಂತಹ ಸಂಭವ ಜಾಸ್ತಿ. ಹಾಗಾಗಿ ನಿಮ್ಮ ಮಕ್ಕಳು ಯಾವ ಕಾರ್ಯಕ್ರಮವನ್ನ ನೋಡ್ತಾ ಇದ್ದಾರೆ, ಅವರ ಸಮಯ ಹೇಗೆ ಕಳೀತಾ ಇದೆ ಅನ್ನೋದರ ಬಗ್ಗೆ ನಾವು ಗಮನ ಹರಿಸಬೇಕು. ಇದನ್ನು ಮೀರಿ ಸಣ್ಣ ವಯಸ್ಸಿನ ಮಕ್ಕಳಾದ್ರೆ ಅವರ ಆಟೋಟ ಚಟುವಟಿಕೆಗಳು, ಅವರ ತೊಡಗಿಸಿಕೊಳ್ಳುವಿಕೆ ಅವರ ಜೀವಕ್ಕೆ ಅಪಾಯಕಾರಿಯಾಗುವ ಮಟ್ಟಕ್ಕೆ ಇರಲಾರದ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕು. ಮಕ್ಕಳು ನೀರಿಗೆ ಹೆಚ್ಚು ಆಕರ್ಷಿತರಾಗ್ತಾರೆ. ಹಾಗಿರುವಾಗ ನೀರಿನ ಮೂಲಗಳಿಂದ ಮಕ್ಕಳು ಆದಷ್ಟು ದೂರ ಇರುವ ರೀತಿಯಲ್ಲಿ ನಾವು ಗಮನವನ್ನ ಹರಿಸ್ಬೇಕು. ನಮ್ಮ ಹಿರಿಯ ತಂದೆ ತಾಯಿಯರ ಜವಾಬ್ದಾರಿಯಲ್ಲಿ ಮಕ್ಕಳು ಇರೋದೇ ಆದ್ರೆ ಮಕ್ಕಳ ಬಗ್ಗೆ ನಮ್ಮ ಕಾಳಜಿ, ಹಿರಿಯರ ಬಗ್ಗೆ ನಮ್ಮ ಕಾಳಜಿ ಹೆಚ್ಚಿನ ಮಟ್ಟದಲ್ಲಿ ಇರೋ ಹಾಗೆ ನಾವು ನೋಡ್ಕೊಳ್ಬೇಕು. ಇದಲ್ಲದೆ ದಿನನಿತ್ಯದಲ್ಲಿ ಮಕ್ಕಳಿಗೆ ಅವರ ಮುಂದಿನ ಬದುಕಿನ ಅಭಿವೃದ್ಧಿಗೆ ಹೆಚ್ಚಿನ ಪೂರಕವಾಗುವಂತಹ ಅಂಶಗಳನ್ನ ನಾವು ಒದಗಿಸಿಕೊಡ್ಬೇಕು. ಉದಾಹರಣೆಗೆ ಕ್ರಿಯಾತ್ಮಕವಾಗಿ ತೊಡಗಿಸಿಕೊಳ್ಳುವುದಕ್ಕೆ ಯಾವುದೇ ರೀತಿಯ ಚಟುವಟಿಕೆಗಳನ್ನ ಮಕ್ಕಳಿಗೆ ಒದಗಿಸಿಕೊಡುವಂಥದ್ದು, ಹೆಚ್ಚಿನ ಮಟ್ಟದಲ್ಲಿ ಡ್ರಾಯಿಂಗ್ನಂತಹ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಮಕ್ಕಳನ್ನ ಪ್ರೋತ್ಸಾಹಿಸೋದು ಇರಬಹುದು, ಅಥವಾ ಕ್ರಿಯಾತ್ಮಕವಾದಂತಹ ಚಟುವಟಿಕೆಗಳಿಗೆ ಅವರನ್ನ ಪ್ರೋತ್ಸಾಹಿಸೋದರ ಮೂಲಕ ಅವರ ಹೆಚ್ಚಿನ ಸಮಯ ವಿನಿಯೋಗವಾಗುವ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕು. ಬದಲಿಗೆ ಮೊಬೈಲ್, ಟೆಲಿವಿಷನ್ನಂತಹ ಪ್ರಕ್ರಿಯೆಗಳಿಂದ ದೂರ ಇರೋದನ್ನ ನಾವು ಪ್ರೋತ್ಸಾಹಿಸಬಹುದು. ಹಾಗಾದ್ರೆ ನಮ್ಮ ಮಕ್ಕಳ ಸಮಯ ಹೇಗೆ ಕಳೀತಿದೆ ಅನ್ನುವಂಥದ್ರ ಬಗ್ಗೆ ನಮಗೆ ತಿಳುವಳಿಕೆ ಇದ್ರೆ ಏನಾಗತ್ತೆ ಅನ್ನೋದರ ಬಗ್ಗೆ ನೋಡೋದಾದ್ರೆ, ಮುಖ್ಯವಾಗಿ ನಮ್ಮ ಮಕ್ಕಳ ಸಮಯ ಯಾವ ವಿಷಯಕ್ಕೆ ಎಷ್ಟರ ಮಟ್ಟಿಗಿದೆ ಅನ್ನುವಂಥದ್ದು ನಮಗೆ ಗೊತ್ತಾಗುತ್ತೆ. ಇದಿಷ್ಟೇ ಅಲ್ಲದೆ ನಮ್ಮ ಮಕ್ಕಳ ಆಸಕ್ತಿ ಏನು ಅನ್ನೋದ್ರ ಬಗ್ಗೆ ಕೂಡ ನಮ್ಗೆ ತಿಳುವಳಿಕೆಗೆ ಬರುತ್ತೆ. ಇದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಹಲವು ಸಂಘ ಸಂಸ್ಥೆಗಳು ಬೇಸಿಗೆ ಶಿಬಿರಗಳನ್ನ ಆಯೋಜಿಸುತ್ತವೆ. ನಮ್ಮ ಮಗು ಹೊಸದಾಗಿ ಯಾವುದೋ ಒಂದು ವಿಷಯವನ್ನ ಕಲಿಯೋದಕ್ಕೆ ಈ ಬೇಸಿಗೆ ಶಿಬಿರಗಳು ಕಾರಣವಾಗಬಹುದು. ಹಾಗಾಗಿ ಸ್ವಲ್ಪ ಕಷ್ಟವಾದ್ರೂ ಪರವಾಗಿಲ್ಲ, ನಮ್ಮ ಮಕ್ಕಳನ್ನ ಇಂತಹ ಚಟುವಟಿಕೆಗಳ ಜೊತೆಗೆ ಪ್ರೇರೇಪಣೆಯನ್ನ ನೀಡೋದರಿಂದಾಗಿ ಅವರ ಸರ್ವತೋಮುಖ ಅಭಿವೃದ್ಧಿ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಇಂತಹ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.